ಇವತ್ತು ಮಾ ಶಾಲೆಗೆ ಮಕ್ಕಳು ವಂಚಿತರಾಗಂತ ಮಕ್ಕಳು, ಶೋಷಿತರಾದಂತ ಮಕ್ಕಳು, ತಂದೆ ತಾಯಿಗಳು ಇದ್ದು ಕೂಡ ತಂದೆ ತಾಯಿಗಳು ಶಾಲೆಗೆ ಸೇರಿಸದೆ ಕೆಲ್ಸಕ್ಕೆ ಹೋಗಿ ಮತ್ತೊಂದು ಹೋಗಿ ಅಂತ ತೊಂದರೆ ಕೊಡೋಂತ ತಂದೆ ತಾಯಿಗಳು ಇರ್ತಾರೆ. ದೇವರು ಏನೋ ಎಲ್ಲೋ ಒಂದ್ ಕಡೆ ಕೊರತೆ ಇಟ್ಟು ತಂದೆನೋ ತಾಯಿನ ಕಳ್ಕೊಂಡಂತ ಮಕ್ಕಳು, ಅವೆಲ್ಲರಿಗೂ ತಂದೆ ಯಾರಂದ್ರೆ ನಮ್ಮ ರಾಜ್ಯ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾನು ಹೆಮ್ಮೆ ಅಂತ ಹೇಳ್ಕೊತೀನಿ, ಇಂಥ ಸಂಸ್ಥೆಗಳಿಗೆ ಆಶ್ರಯದಾತರ ಯಾರಂದ್ರೆ ನಮ್ಮ ರಾಮಲಿಂಗಯ್ಯ ಅವರು. ರಾಮಲಿಂಗಯ್ಯ ಅಂತವರು ಇಂಥ ಎಲ್ಲ ಶಾಲೆಗಳು ಕೂಡ ಸ್ವತಃ ಅವರೇ ಹೋಗಿ ಶಿಕ್ಷಣನ ಯಾವ ರೀತಿ ನಡೆಸ್ತಾ ಇದ್ದಾರೆ. ಟೀಚರ್ ಟೀಚರ್ ಕೊರತೆ ನಿಮ್ಮ ಸಂಸ್ಥೆಯಿಂದನೂ ಟೀಚರ್ ಕೊಟ್ಟಿದ್ರೆ, ಆದ್ರೆ ರಾಮಲಿಂಗಡಿ ಸಾಹೇಬರು ಸ್ವಂತ ಹಣದಿಂದ ಟೀಚರ್ಸ್ ಬೇಕಾ, ಲ್ಯಾಬ್, ಪ್ರತಿಯೊಂದು ಲ್ಯಾಬ್ ಮತ್ತೊಂದು ಏನೇನ್ ಬೇಕು ಸೆಕ್ಯೂರಿಟಿಯಿಂದ ಹಿಡಿದು ಕ್ಲಿನಿಕ್ ಇಂದ ಹಿಡಿದು ಇಪ್ಪತ್ತೆರಡು ಸಂಸ್ಥೆಗಳಿದೆ. ಶಿಕ್ಷಣ ಸಂಸ್ಥೆ ನಮ್ಮ ಬಿ ಟಿ ಎಂ ಕ್ಷೇತ್ರದಲ್ಲಿ ಜೂನಿಯರ್ ಕಾಲೇಜ್ ಇದೆ, ಹೈಸ್ಕೂಲ್ ಇದೆ, ಪ್ರೈಮರಿ ಶಾಲೆ ಇದೆ, ಹೈಯರ್ ಹೈಯರ್ ಪ್ರೈಮರಿ ಶಾಲೆ ಇದೆ, L K G U K G ಇದೆ, ಅಂಗನವಾಡಿ ಇದೆ. ಯಾವುದೇ ವಿಧವಾದಂತ ಕೊರತೆ ಇಲ್ಲ. ಯಾವುದೇ ವಿಧವಾದಂತ ಹೈಟೆಕ್ ಆಗದಂತ ಶಾಲೆಗಳು ಎಲ್ಲೂ ಕೂಡ ನೀರಿಲ್ಲ, ಕದ ಇಲ್ಲ, ಬಾಗ್ಲಿಲ್ಲ, ಸ್ವಚ್ಛ ಶೌಚಾಲಯ ಇಲ್ಲ. ಹೌಸ್ ಕೀಪಿಂಗ್ ನಾವು ಎಲ್ಲ ಹೆಚ್ಚು ಕಡಿಮೆ ಇಪ್ಪತ್ತೈದು ಜನ ಹೌಸ್ ಕೀಪಿಂಗ್ ಇಟ್ಟಿದ್ದೀವಿ ನಾವು ಈ ಒಂದು ಬಿ ಟಿ ಎಂ ಕ್ಷೇತ್ರದಲ್ಲಿ. ಅದೇ ರೀತಿಯಾಗಿ ಅವ್ರ ಮಗಳು ಸೌಮ್ಯ ರೆಡ್ಡಿ ಅವರು ಕೂಡ ಜಯನಗರದಲ್ಲಿ ಇದೇ ರೀತಿಯಾಗಿ ಶಾಲೆಗಳು ಅಭಿವೃದ್ಧಿ ಮಾಡಿ ಬಂದಿದ್ದಾರೆ, ಶಾಲೆಗಳು ಅಭಿವೃದ್ಧಿ ಮಾಡಿ ಬಂದಿದ್ದಾರೆ. ಇವತ್ತು ಅವ್ರ ಕೈಲಿ ಏನಿದೆ ಹೇಳಿ? ನೀವೇನು ಮ- ಮಹಿಳೆಯರು ಇವತ್ತು ಎಷ್ಟು ಜನ ಇದ್ದೀರಾ? ಉಚಿತವಾಗಿ ಬಸ್ಸಲ್ಲೇ ಎರಡು ಮುಕ್ಕಾಲು ವರ್ಷದಿಂದ ಸುಮಾರು ಆರ್ನೂರು ಕೋಟಿ ಜನ ಬಸ್ನ ಪ್ರಯಾಣ ಮಾಡ್ತಾರಂತದ್ದು ನಿಮ್ಮ ತಂದೆ ತಾಯಿಗಳು ಇರ್ಬೋದು, ನಿಮ್ಮ ತಾಯಿ ಕೆಲ್ಸಕ್ಕೆ ಹೋಗ್ತಾರೆ ಇರ್ಬೋದು, ಕಚೇರಿಗೆ ಹೋಗ್ತಾರೆ ಇರ್ಬೋದು. ಆರ್ನೂರು ಕೋಟಿ ಜನ ಇವತ್ತು ವಿಶ್ವದಲ್ಲೇ ಗಿನ್ನಿಸ್ ದಾಖಲೆ ಬರೆಯುವಂತ ದಿನಗಳು. ಗಿನ್ನಿಸ್ ದಾಖಲೆ ಆಗಿದೆ. ಐನೂರು ಕೋಟಿ ಜನ ಓಡಾಡ್ದಾಗ್ಲೇನೆ ಗಿನ್ನಿಸ್ ದಾಖಲೆ ಆಗಿದೆ. ಆರ್ನೂರು ಕೋಟಿ ಜನ ಮಹಿಳೆಯರು ಉಚಿತವಾಗಿ ದೇವಸ್ಥಾನಗಳಿಗೆ, ಬಸ್ಸಿಗೆ, ನೆಂಟರಿಷ್ಟರ ಮನೆಗಳಿಗೆ, ಅವರವರ ಊರುಗಳಿಗೆ ಹೋಗೋದಕ್ಕೆ ಪ್ರತಿಯೊಂದು ಅನುಕೂಲ ಮಾಡಿರೋದು ಎರಡು ಮುಕ್ಕಾಲು ವರ್ಷದಿಂದ ಸನ್ಮಾನ ರಾಮಲಿಂಗಡಿಯವರು ಶಕ್ತಿ ಕೇಂದ್ರವಾಗಿ ಮಾಡಿಕೊಂಡಿದ್ದಾರೆ. ಹಾಗೆ ಇವತ್ತು ದೇವಸ್ಥಾನಗಳು.